ಬೀದಿದ ನಾಯಿಗ್ ಒನಸ್ ಪಾಡಿನೈಕ್ ದಲಿತ ಪೊಂಜೊವುನ ಮಿತ್ತ್ ಹಲ್ಲೆ ಮಲ್ತಿನ ಪ್ರಕರಣದ ಆರೋಪಿ ಇಂದ್ರಾಳಿ ಹಯಗ್ರೀವ ನಗರದ ಚಂದ್ರಕಾಂತ್ ಭಟ್ ಪನ್ಪುನರೆನ್ ಮಣಿಪಾಲ ಪೊಲೀಸೆರ್ ಬಂಧಿಸಾದೆರ್. ಪೆಟ್ಟ್ ತಿಂದ್ ಮಸ್ತ್ ಗಾಯ ಆತಿನ ಕುಂಜಿಬೆಟ್ಟು ಬುಡ್ನಾರು ನಿವಾಸಿ ಬೇಬಿ ಪನ್ಪುನಾರ್ ಅಜ್ಜರಕಾಡು ಆಸ್ಪತ್ರೆಡ್ ಚಿಕಿತ್ಸೆ ದೆತೊನೊಂದುಲ್ಲೆರ್. ಮೇರ್ ಚಂದ್ರಕಾಂತ್ ಪನ್ಪಿನಾರ್ನ ಇಲ್ಲ ಕೈತಲ್ದ ನಾಯಿಗ್ ಒನಸ್ ಪಾಡೊಂದಿತ್ತೆರ್. ಅದಗ ಬತ್ತಿನ ಚಂದ್ರಕಾಂತ್ ಒನಸ್ ಪಾಡೊರ್ಚಿ ಪಂದ್ ಬೊರ್ಚಾಂದಿನ ನೆರ್ದ್ ಬೇಬಿ ಪನ್ಪುನಾರ್ನ ಮಂಡೆಗ್ ಹಾಕ್ದೆರ್. ಈ ಬಗ್ಗೆ ಮಣಿಪಾಲ ಪೊಲೀಸ್ ಠಾಣೆಡ್ ದೂರು ದಾಖಲಾತ್ಂಡ್.
ಉಡುಪಿ ಜಿಲ್ಲೆಯ ಉಡುಪಿ ತಾಲೂಕಿನ ಕುಂಜಿಬೆಟ್ಟು ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಮೂರ ಇಪ್ಪತ್ತ ನಾಲ್ಕರ ಸಂಜೆ ಸಮಯದಲ್ಲಿ ಅಲ್ಲಿನ ಒಬ್ಬ ಪರಿಶಿಷ್ಟ ಜನಾಂಗದ ಮಹಿಳೆಯಾದಂಥ ಶಂಕರ್ ಅವರ ಮಡದಿಯಾದಂಥ ಬೇಬಿಯವರು, ಸುಮಾರು ಐವತ್ತು ವರ್ಷದ ಪ್ರಾಯದ ಬೇಬಿಯವರು ತನ್ನ ದೈನಂದಿನ ಹವ್ಯಾಸಿ ಎಂಬಂತೆ ಬೀದಿ ನಾಯಿಗಳಿಗೆ ಅನ್ನವನ್ನು ಇಕ್ಕುತ್ತಾ ಇರುವ ಸಂದರ್ಭದಲ್ಲಿ, ಹಸಿದಂತ ಹೊಟ್ಟೆಗೆ ಅನ್ನವನ್ನು ಇಡುತ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ನಿವಾಸಿಯಾದಂಥ ಚಂದ್ರಕಾಂತ್ ಭಟ್ ಎನ್ನುವಂಥ ವ್ಯಕ್ತಿ ಅಂತ ಅವರ ಒಂದು ಸಹಾಯಾರ್ಥ ಮನೋಭಾವವನ್ನು ಸಹಿಸದಂತ ಅಸೂಯೆ ಮನೋಭಾವನೆ ಉಳ್ಳಂತ ಒಬ್ಬ ಚಂದ್ರಕಾಂತ್ ಭಟ್ ಅನ್ನುವಂಥ ಕ್ರೂರ ವ್ಯಕ್ತಿ ಅವರ ವಯಸ್ಸನ್ನು ಮತ್ತು ಆ ಒಬ್ಬ ಮಹಿಳೆ ಅನ್ನುವಂಥದ್ದು ಕನಿಕರ ಇಲ್ಲದೆ ಬಲಾಢ್ಯವಾಗಿರುವ ಅವರು ಗಂಭೀರವಾಗಿ ಗಾಯಗೊಂಡಿರ್ತಾರೆ. ಈ ನಿಟ್ಟಿನಲ್ಲಿ ಅಂದು ಸ್ಥಳೀಯ ನೋಡಿದಂಥ ಘಟನೆಯನ್ನು ಕಣ್ಣಾರೆ ಕಂಡಂತ ಘಟನಾ ವ್ಯಕ್ತಿಗಳು ಆಟೋ ರಿಕ್ಷಾದಲ್ಲಿ ತಗೊಂಡು ಹೋಗಿ ಅಜ್ಜರ್ಕಾಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿ ಈಗ ಅವರು ಒಳರೋಗಿಯಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆವಾಗ ಆ ಸಂದರ್ಭದಲ್ಲಿ ಸಂಘಟನೆಗಳ ಒತ್ತಡಕ್ಕೆ ಹಾಗೂ ಇಲಾಖಾಧಿಕಾರಿಗಳ ಜವಾಬ್ದಾರಿಯಿಂದ ಆ ಅಕ್ಯೂಸ್ಟನ್ನ ಅರೆಸ್ಟ್ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ಬೇಡಿಕೆ ಇರುವಂಥದ್ದು ಕೇವಲ ಅಕ್ಯೂಸ್ಟನ್ನು ಅರೆಸ್ಟ್ ಮಾಡಿ ತನಿಖಾಧಿಕಾರಿಗಳಾದಂಥ I O D Y S P ಅವರು ಏನಿದ್ದಾರೆ ಸುಮ್ಮನೆ ಕೂತುಕೊಳ್ಳಬಾರದು. ಅವರ ಜವಾಬ್ದಾರಿಯುತ ಅಂತ ಹೇಳಿದ್ರೆ ಇಡೀ ಘಟನೆಗೆ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡುವುದರ ಮೂಲಕ ಕಠಿಣವಾದ ಶಿಕ್ಷೆಯನ್ನು ಯಾವ ರೀತಿ ಕೊಡಿಸಬಹುದು ಅನ್ನುವ ನಿಟ್ಟಿನಲ್ಲಿ ಒಂದು ಚಾರ್ಜ್ ಶೀಟ್, ಉನ್ನತ ಮಟ್ಟದ ಚಾರ್ಜ್ ಶೀಟ್ ಅನ್ನು ಮಾಡುವುದರ ಮೂಲಕ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಹಾಕುವುದರ ಮೂಲಕ ಆರೋಪಿಗೆ ಯಾವ ಕಾರಣಕ್ಕೂ ಜಾಮೀನು ಸಿಗದೆ ಅವನಿಗೆ ಕಠಿಣವಾದ ಶಿಕ್ಷೆ, ಉಗ್ರವಾದ ಶಿಕ್ಷೆ ಆಗಬೇಕನ್ನುವಂಥ ಒತ್ತಡವನ್ನ ಮತ್ತು ಆಗ್ರಹವನ್ನ ಸಮತಾ ಸೈನಿಕ ದಳ ಮಾಡ್ತಾ ಇದೆ. ಹಾಗಾಗಿ ನಮಗೆ ನ್ಯಾಯಾಂಗ ಮತ್ತು ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ರೀತಿಯಾಗಿ ಡಿವೈಎಸ್ಪಿ ಅವರಿಗೆ ಇಂದು ಮನವಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ದಯವಿಟ್ಟು ಇಲಾಖಾಧಿಕಾರಿಗಳು ತನ್ನ ಘನತೆಗೆ ತಕ್ಕಂತೆ ಚಾರ್ಜ್ ಶೀಟ್ ಅನ್ನು ಮಾಡಿ ಆರೋಪಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಿಸಬೇಕನ್ನುವಂತ ಆಗ್ರಹವನ್ನು ಸಮತಾ ಸೈನಿಕ ದಳ ಹಾಗೂ ನಮ್ಮ ಸಹಕಾರದೊಂದಿಗೆ ಸಹಭಾಗಿತ್ವದಲ್ಲಿರುವಂತ ಪ್ರಾಣಿದಯ ಸಂಘದ ಸದಸ್ಯರಾದವರೆಲ್ಲರೂ ಕೂಡ ಆಗ್ರಹವಾಗಿದೆ ಅನ್ನುವಂಥ ಮಾತನ್ನ ಈ ಮೂಲಕ ಹೇಳ್ತಾ ಇದ್ದೀನಿ.
ನಾನು ಸದಾನಂದ ಬಿ ಎಸ್ ಅಂತ ಉಡುಪಿ ಜಿಲ್ಲಾ ಪ್ರಾಣಿದಯ ಸಂಘದ ಸದಸ್ಯನಾಗಿದ್ದೇನೆ. ತಾರೀಕು ಇಪ್ಪತ್ತು ಮೂರು ಇಪ್ಪತ್ನಾಲ್ಕರ ರಾತ್ರಿ ನಡೆದ ಒಂದು ಬಹಳ ಭೀಕರ ಘಟನೆಯಲ್ಲಿ ಶ್ರೀಮತಿ ಬೇಬಿ ಎನ್ನುವವರು ಚಂದ್ರಕಾಂತ ಭಟ್ ಎಂಬುವರು ಮಾರಣಾಂತಿಕವಾಗಿ ಹಲ್ಲೆ ಮಾಡುವುದರಿಂದಾಗಿ ಗಂಭೀರವಾಗಿ ಗಾಯಗೊಂಡು ಉಡುಪಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರು ದಿನಕೂಲಿ ನೌಕರರಾಗಿದ್ದು ತನ್ನ ಸಂಪಾದನೆಯ ಒಂದು ಭಾಗವನ್ನು ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡುವುದರ ಮೂಲಕ ತನ್ನ ಪ್ರಾಣಿಪರ ಏನೋ ಒಂದು ಕಾಳಜಿ ಇದೆಯಲ್ಲ ಅದನ್ನು ತೋರ್ಪಡಿಸುತ್ತಿದ್ದರು. ಇದನ್ನು ಸಹಿಸದ ಚಂದ್ರಕಾಂತ್ ಭಟ್ ಎಂಬುವನು ಅವರಿಗೆ ಅವ್ಯಾಚ್ಯವಾಗಿ ಬೈದು, ಅಲ್ಲದೆ ರೀಪಿನಿಂದ ಹೊಡೆದು ಮಾರಣಾಂತಿಕವಾಗಿ ರೀಪಿನಿಂದ ಹೊಡೆದು ಗಂಭೀರವಾಗಿ ಗಾಯಗೊಳಿಸುತ್ತಾರೆ. ಈ ನಿಟ್ಟಿನಲ್ಲಿ ಅವರಿಗೆ ನ್ಯಾಯ ಸಿಗುವ ಸಿಗಬೇಕೆಂಬ ಕಾರಣಕ್ಕಾಗಿ ಅಲ್ಲದೆ ಇನ್ನು ಮುಂದಕ್ಕೆ ಯಾರೂ ಕೂಡ ಈ ರೀತಿಯ ಕೃತ್ಯವನ್ನು ಎಸಗಬಾರದೆಂದು ಸಮತಾ ಸೈನಿಕ ದಳ ಉಡುಪಿ ಜಿಲ್ಲಾ ಘಟಕದೊಂದಿಗೆ ನಾವು ಕೂಡ ಸೇರಿಕೊಂಡು, ಪ್ರಾಣಿದಯ ಸಂಘದ ಸದಸ್ಯರು ಕೂಡ ಸೇರಿಕೊಂಡು ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ವಿನಂತಿಯನ್ನು ಮಾಡುತ್ತೇವೆ. ಈ ಬಗ್ಗೆ ಏನು ಪರಿಣಾಮಕಾರಿಯಾಗಿ ಹಾಗೂ ಸಮಗ್ರವಾಗಿ ಪರಿಶೀಲಿಸಿ ವಿಚಾರಣೆಯನ್ನು ನಡೆಸಿ ಈ ಯಾರು ಅಕ್ಯೂಸ್ಡ್ ಇದ್ದಾರಲ್ಲ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ನೀಡುವ ನಿಟ್ಟಿನಲ್ಲಿ ಕಾರ್ಯ ಎಸಗಬೇಕಂತೇಳಿ ನಮ್ಮ ಮನವಿ.